S S B Tech ಅವರ ಮಿಷನರಿಗಳು ಏನು special sir?
Oil gear box ನ ಅಳವಡಿಸಿದಂತಹ ಮೊಟ್ಟ ಮೊದಲನೇ ಕಂಪ್ನಿ ನಮ್ದು.
ಹಾಂ ಹಾಂ
ಇಡೀ ಮಷಿನ್ ನಲ್ಲಿ one of the costliest item gear. ಆ ಗೇರ್ಗಳನ್ನ ಯಾವಾಗ್ಲೂ ಆಯಿಲ್ ಅಲ್ಲೇ ಇರೋ ಹಾಗೆ ಬಾಕ್ಸ್ ಮಾಡ್ಬಿಟ್ಟಿದೀವಿ.
ಗೇರು, ಹಾಂ,
ಸ್ಟಾರ್ಟಿಂಗ್ ಅಲ್ಲಿ ಬಂದಿದ್ದಂತದ್ದು ಸಿಪ್ಪೆ ಎಸೆಯೋ ಅಂತ ಮಷೀನ್.
ಓಕೆ,
ಪ್ರೆಸೆಂಟ್ ಈಗ ಏನಾಗತ್ತೆ ಅಂತಂದ್ರೆ ಸುಲ್ದಂತಹ ಅಡಿಕೆ ಒಂದ್ ಸೈಡ್ ಅಲ್ಲಿ ಬಂದು ಈ ಸ್ಕ್ರೂ ಕನ್ವೇಯರ್ ಅಲ್ಲಿ ಬೀಳತ್ತೆ.
ಹಾಂ, ಹ್ಞೂ, ಓಕೆ
ಆ ಅದು ಒಂದ್ ಸಿಪ್ಪೆ ಕನ್ವೇಯರ್ ಮೂಲಕ ಹೋಗಿ ಟ್ರ್ಯಾಕ್ಟರ್ ಟ್ರೈಲರ್ಗೆ ಬೀಳೋ ತರ ಕನ್ವೇಯರ್ಗಳ ಸಿಸ್ಟಮ್ಗಳನ್ನು ಕೂಡ ಈಗ ನಮ್ಮ ಹತ್ರ ದೊರೆಯತ್ತೆ ಸರ್.
ಓಕೆ
ಇದು ಈಗ ನಿಮ್ಗೆ ನೋಡಿ ಔಟ್ಪುಟ್ ಯಾವುದೇ ರೀತಿಯಂತ ಅಡಿಕೆ ಪುಡಿ ಆಗೋದು, ಕಚ್ಚಾಗೋದು ಏನೂ ಆಗಿಲ್ಲ.
ಓಕೆ,
ಇದು ನಿಮಗೆ ಆರಾಮಾಗಿ ಇದ್ರಲ್ಲಿ ಇರುವಂತ ಇದು ರಾಶಿಗೆ ಹೋಗುವಂತ ಚಾನ್ಸಸ್ ಇರುವಂತ ಅಡಿಕೆನೆ ಜಾಸ್ತಿ ಇರೋದು.
ಹಾಂ,
ಒಂದ್ ಸೀಸನ್ಗೆ ನಾವು ಫ್ರೀ ಸರ್ವಿಸ್ ಅನ್ನ ಪ್ರೊವೈಡ್ ಮಾಡ್ತೀವಿ.
ಓಕೆ ಓಕೆ ಒಂದು ಕಂಪ್ಲೀಟ್ ಸೀಸನ್ಗೆ ಫ್ರೀ ಸರ್ವಿಸ್ ಇರುತ್ತೆ.
ಹೌದೌದು.
ಹಾಂ,
ಸಬ್ಸಿಡಿ ಅಂತ ಬಂದ್ರೆ ನಮ್ಮ ಹಾರ್ಟಿಕಲ್ಚರ್ ತೋಟಗಾರಿಕೆ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಮ ಕಂಪ್ನಿ ರಿಜಿಸ್ಟರ್ ಆಗಿರುತ್ತೆ.
ಓಕೆ,
ಅದರಿಂದ ನಮ್ಗೆ ಸಹಾಯಧನ ರೈತರ ಖಾತೆಗೆ, ಅಂದ್ರೆ ಅವ್ರು ನಮ್ಗೆ ಸಬ್ಸಿಡಿ ಅಮೌಂಟ್ ಬಿಟ್ಟು ನಾವು ತಗೊಂಡಿದ್ರೆ ರೈತರಿಗೆ ಸಬ್ಸಿಡಿ ಅಮೌಂಟ್ ಜಮಾ ಆಗುತ್ತೆ.
ಹಾಂ ಹಾಂ ಹಾಂ,
ಅಡಿಕೆ ಬಾಡಿಗೆ ಹೊಡ್ಕೊಡೋದು, ಸುಲ್ ಕೊಡೋದನ್ನು ಬಾಡಿಗೆ ಮಾಡಿ ಅದೊಂದು ಯುವಕರಿಗೆ ಅದು ಉದ್ಯೋಗನೂ ಸೃಷ್ಟಿ ಆಗ್ತಾ ಇದೆ.
ಓ, ಅದನ್ನು ಮಾಡ್ಬೋದಲ್ವಾ?
ಆ ತರನು ಮಾಡ್ಬೋದು.
ಓಕೆ ಓಕೆ,
ನಮಗೆ ಈ ಮಿಷನ್ಗಳಲ್ಲಿ ಏನಾಗುತ್ತೆ, ನಮ್ಗೊಂದು ninety to ninety five percent result ಬರತ್ತೆ. ಹೌದೌದು.
ಇದರಲ್ಲಿ ಹಾಂ,
ಇನ್ ಫೈವ್ ಪರ್ಸೆಂಟ್ ಏನಾಗತ್ತೆ, ಗೊರುಬ್ಲು ಗೋಟು ಅಂತ ಏನ್ ಕರಿತೀವಲ್ಲ, ಆ ಗಟ್ಟಿ ಇರುವಂತ ಕಾಯಿನ ಮಿಷನ್ನು ಸುಲ್ದಿರಲ್ಲ, ಹಾಗೆ ಅಟೆಂಡ್ ಮಾಡಿ ಬಿಟ್ಟಿರತ್ತೆ.
ಎಸ್, ಹೌದು, ಹಾಂ, ಓಕೆ
ಪುಡಿ ಆದ್ರೂ ಪರವಾಗಿಲ್ಲ, ರಿಜೆಕ್ಷನ್ ಬರ್ಬಾರ್ದು, ಒಂದೇ ಸಲ ಆಗ್ಲಿ ಅದಕ್ಕೂ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಡ್ಬೋದು.
ಓಕೆ,
ರಿಜೆಕ್ಷನ್ ಬಂದ್ರು ಪರವಾಗಿಲ್ಲ, ಮತ್ ಹಾಕೊಬೋದು.
ಹಾಂ ಹಾಂ,
ಪುಡಿ ಆಗದೆ ನೀಟಾಗಿ ಕೈ ಸುಲ್ಗೆ ಬಂದಂಗ್ ಬರ್ಬೇಕು ಅಂದ್ರೆ ಆ ತರನು ಮಾಡ್ಕೊಡ್ಬೋದು ನಮ್ ಮಿಷನ್ ಅಲ್ಲಿ.
okay okay okay, yes yes yes,
ಬೈಕಲ್ಲಿ ಇಷ್ಟು kilometre ಹೊಡೆದ್ರು ಹೆಂಗೆ ಆಯಿಲ್ ಚೇಂಜ್ ಮಾಡ್ತೀವಲ್ಲ, ಇದ್ರಲ್ಲಿ ಹೆಂಗೆ ಒಂದ್ ಸೀಸನ್ ಆದ್ಮೇಲೆ ಫುಲ್ ಆಯಿಲ್ ಇಲ್ಲಿ ವಾಲ್ವ್ ಇದೆ, ಇದನ್ನ ಓಪನ್ ಮಾಡ್ಕೊಂಡು ಆ ಆಯಿಲ್ ತೆಗ್ದ್ಬಿಟ್ಟು ಹೊಸ ಆಯಿಲ್ ಫಿಲ್ ಮಾಡಿ ಇದ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ರನ್ ಆಗ್ತಾ ಹೋಗುತ್ತೆ.
correct correct, ಹಾಂ, ವಾವ್ ವಾವ್, ಹಾಂ ಹಾಂ ಹಾಂ, ಓಕೆ
ಇದಕ್ಕೆ ನಮ್ಗೆ ಈಗ ಹೆಂಗೆ ಟ್ರಾಕ್ಟರ್ ಟ್ರೈಲರ್ ಬರುತ್ತಲ್ಲ, ಆ ಕಡೆ ಈ ಕಡೆ ಎರಡು ವೀಲ್ ಮಾಡಿ ಅದನ್ನೇ ತಗೊಂಡ್ ಹೋದ್ರೆ ಅದ್ರಲ್ಲಿ ಪೆಟ್ರೋಲ್ ಇಂಜಿನ್ ಹಾಕೊಂಡು ಕರೆಂಟ್ ಇಲ್ದೇನು ಕೂಡ ಪೆಟ್ರೋಲ್ ಇಂಜಿನ್ ಅಲ್ಲೂ ಯೂಸ್ ಮಾಡುವಂತ ಮಿಷನ್.
ಓಕೆ, ಹಾಂ, ಅದರಲ್ಲೂ ಮಾಡ್ಬೋದಾ?
ಹೌದು ಹೌದು ಸರ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನಿವತ್ತು ಒಂದು ವಿಶೇಷವಾದಂಥ ಒಂದು ಮಳಿಗೆಗೆ ಬಂದಿದ್ದೀನಿ. ಇಲ್ಲಿ ಅನೇಕ ಅಡಿಕೆ ಸುಲಿಯುವಂಥ ಯಂತ್ರಗಳಿವೆ. ಈ ಯಂತ್ರಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಬೇಕು ಅಂತಾನೆ ಇವತ್ತು ಚನ್ನಗಿರಿ ಚನ್ನಗಿರಿಯಲ್ಲಿ heggadde Studio ಇದೆ. ಚನ್ನಗಿರಿಗೆ ಯಾಕೆ ಬಂದಿದ್ದೀನಿ ಅಂತ ಇವತ್ತಿನ ವಿಡಿಯೋನ ಕಂಪ್ಲೀಟಾಗಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಜೊತೆಗೆ ಈ ವಿಡಿಯೋನ ಅಡಿಕೆ ಬೆಳೆಗಾರರಿಗೆ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. S S B Tech ಅವರ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆಯಲ್ಲ, ಅದರೊಳಗಡೆ ಬಂದಿದ್ದೀನಿ. ನನ್ನ ಜೊತೆಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಅಡಿಕೆ ಸುಲಿಯುವ ಯಂತ್ರ ಏನಿದೆ ಅದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಕೊಡೋದಕ್ಕೆ ಮನೋಜ್ ಅವರು ಜಾಯ್ನ್ ಆಗಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮನೋಜ್ ಅವರೇ, ಕಾರ್ಯಕ್ರಮ ಸ್ವಾಗತ.
ಹಾ ಸರ್, ಚೆನ್ನಾಗಿದೆ.
ಹೇಗಿದ್ದೀರಿ ಸರ್?
ನೀವು?
ಚನ್ನಗಿರಿಗೆ ನಾವು ಯಾವಾಗಲೂ ಆ ಕಡೆ ಈ ಕಡೆ ಬೆಂಗಳೂರಿಗೆ ಪಾಸ್ ಆಗ್ತಿರ್ಬೇಕಾದ್ರೆ ನಮಗೆಲ್ಲ ಒಂದು ದೊಡ್ಡ ಬೋರ್ಡ್ ಕಾಡುತ್ತೆ, ಅಡಿಕೆ ನಾಡು ಚನ್ನಗಿರಿಗೆ ಸ್ವಾಗತ ಅಂತ ಹೇಳಿ.
ಹಾ, ಹೌದು.
ಸೊ ಚನ್ನಗಿರಿಯಲ್ಲಿ ಇಷ್ಟು ದೊಡ್ಡ ಯೂನಿಟ್ ಇದೆ ಅನ್ನೋದು ನನಗೂ ಕೂಡ ಗೊತ್ತಿರಲಿಲ್ಲ. ನನಗೆ ಇಲ್ಲಿ ಒಳಗಡೆ ಬಂದಾಗ ನಿಮ್ಮಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ, ಅಂದ್ರೆ ಒನ್ ಬೆಲ್ಟ್ ಇರ್ಬೋದು, ಎರಡು ಬೆಲ್ಟ್ ಇರ್ಬೋದು, ನಾಲ್ಕು ಇರ್ಬೋದು, ಎಂಟು ಇರ್ಬೋದು, ಈ ಥರ ತುಂಬ ಯೂನಿಟ್ಗಳ ಒಂದು ಅಡಿಕೆ ಸುಲಿಯುವ ಯಂತ್ರ ಇದೆ.
ಹ್ಮ್
ಅಡಿಕೆ ಸುಲಿಯುವ ಯಂತ್ರ ಇವತ್ತು ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಸಿಗ್ಬೋದು. ಆದರೆ ನಿಮ್ಮ ಒಂದು ಎಸ್ ಎಸ್ ಬಿ ಅವರ ಒಂದು ಅಡಿಕೆ ಸುಲಿಯುವ ಯಂತ್ರ ಏನು ವಿಶೇಷತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಬೇಕು.
ಓಕೆ,
ಈಗ ಎಲ್ಲಿ ಯಾವ ಒಂದು ಮಿಷನ್ ಅನ್ನು ತೋರಿಸ್ತೀರಾ ಅಲ್ಲಿಗೆ ಹೋಗಿ ಅದ್ರ ಬಗ್ಗೆ ಮಾತಾಡೋಣ ಸರ್.
ಸರಿ ಬನ್ನಿ.
ಓಕೆ, ಸೊ ಇದು ಹತ್ತು ಬೆಲ್ಟ್ನ ಮಿಷನ್ ಇದು.
ಹಾ ಹೌದು ಸರ್.
ಮ್ಯಾಕ್ಸಿಮಮ್ ಅಂದ್ರೆ ಎಷ್ಟು ಬೆಲ್ಟ್ ಬರುತ್ತೆ ಸರ್?
ಸರ್ ನಾವು ಈಗ ಪ್ರೆಸೆಂಟು ಆ Shimogga ದಲ್ಲಿ ಸ್ಟಾರ್ಟ್ ಮಾಡಿದಂತಹ ಒಂದು ಸಂಸ್ಥೆ ಇದು ಮೂಲತಃ.
ಹಾಂ, ಓಕೆ, ಹಾಂ,
ಎರಡು ವರ್ಷದ ಹಿಂದೆ Shimogga ದಲ್ಲಿ ಪ್ರಾರಂಭ ಆದಂತ ಸಂಸ್ಥೆ Shimogga ದಲ್ಲಿ ನಮ್ದು ಔಟ್ಲೆಟ್ ಪ್ರೆಸೆಂಟ್ ಇದೆ.
ಓಕೆ
ಈಗ ನಮ್ಮ ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಅಸೆಂಬಲ್ ಯೂನಿಟ್ ಏನಿದೆ ಈಗ ಚನ್ನಗಿರಿಲೂ ಕೂಡ ಇದೆ.
ಓಕೆ,
ಮತ್ತೆ ನಿಮ್ಗೂ ಗೊತ್ತಿರ್ಬೋದು ಬೆಜ್ಜೊಳ್ಳಿಲಿ ನಮ್ಮ ತೀರ್ಥಹಳ್ಳಿಯ ಒಂದು ಶಾಖೆ ಬೆಜ್ಜೊಳ್ಳಿಲೂ ಕೂಡ ಇದೆ.
yes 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 ನಾನು ಕೂಡ ಅಲ್ಲಿಗೆ ವಿಸಿಟ್ ಮಾಡಿನೇ ಇಲ್ಲಿಗೆ ಬಂದೆ.
ಹಾ ಓಕೆ,
ಸೊ ಬೆಜ್ಜವಳ್ಳಿಯಲ್ಲೂ ಕೂಡ ಈ ಥರ ಮೆಷಿನರಿಗಳನ್ನು ಪರ್ಚೇಸ್ ಮಾಡ್ಬೋದು.
ಹೌದೌದು ಹೌದೌದು. ಅಲ್ಲೂ ಕೂಡ ನಮ್ಮ ಈಗ ಏನಂದ್ರೆ ಪಾರಂಪರಿಕವಾಗಿ ಅಡಿಕೆಯನ್ನ ಬೆಳೆದಂತ ನಾಡು ನಮ್ದು.
ಎಸ್, ಓಕೆ, ಹಾಂ,
ಅಡಿಕೆ ನಾಡಾದ್ರೂನು ತೀರ್ಥಹಳ್ಳಿ ಸಾಂಪ್ರದಾಯಿಕವಾಗಿ ಅಡಿಕೆಯನ್ನ ಬೆಳೆದಂತ ನಾಡು.
ಓಕೆ
ಅಲ್ಲೂ ಕೂಡ ನಮ್ಮ ಆಫೀಸ್ ಇರ್ಲಿ, ಅಲ್ಲೂ ಚೆನ್ನಾಗಿ ನಮ್ಗೆ ಕಾಲ್ಸ್ ಎಲ್ಲ ತುಂಬಾ ಬರ್ತಾ ಇತ್ತು.
ಓಕೆ ಓಕೆ,
ನಮಗ್ ಸರ್ವಿಸ್ ಕೊಡಕ್ಕಾಗ್ಲಿ ಡೆಲಿವರಿ ಕೊಡಕ್ಕಾಗ್ಲಿ ಇಲ್ಲಿಂದ ಕೊಡೋದು ಒಂದ್ ಸ್ವಲ್ಪ ಕಷ್ಟ ಆಗ್ತಾ ಇತ್ತು.
ಹಾಂ ಹಾಂ ಹಾಂ,
ಆ ಕಾರಣಕ್ಕೋಸ್ಕರ ಚನ್ನಗಿರಿಯಲ್ಲಿ ಒಂದು ನಮ್ದು ಏನ್ ಯೂನಿಟ್ ಇದೆ ಆ ಆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬಿಟ್ಟು ಅಲ್ಲಿ ಸೇಲ್ಸ್ ಮಾಡುವಂಥದ್ದು, ಅಲ್ಲಿಂದ ಸರ್ವಿಸಿಗೆ ಓಡಾಡೋಕ್ಕೆ ಈಸಿ ಆಗೋಂಗೆ ಬೆಜ್ಜೊಳ್ಳಿಲೂ ಕೂಡ ನಮ್ದೀಗ ಆಫೀಸ್ ಇದೆ
ಬ್ರ್ಯಾಂಚ್ ಇದೆ. ಹಾಂ, ಸೇಲ್ಸ್, ಹಾಂ ಹಾಂ, ಓಕೆ. S S B Tech ಅವರ ಮಿಷನರಿಗಳು ಏನು ಸ್ಪೆಷಲ್ ಸರ್? ಹಾಂ,
ಸರ್. ಏನಂತಂದ್ರೆ ನಮ್ ಈಗ ಒಂದೊಂದು ಕಂಪ್ನಿಯವರು ಒಂದೊಂದು ಇದರಲ್ಲಿ ರಿನೋವೇಷನ್ ಅನ್ನ ತಂದಿರುವಂತಹ ಒಂದು ಮಾಹಿತಿ ನಿಮ್ಗಾಗ್ಲೇ ಗೊತ್ತಿದೆ.
ಓಕೆ, ಎಸ್ ಎಸ್, ಹೌದು ಸರ್, ಹೌದು.
ನಮ್ಮ ಒಂದು ಕಂಪ್ನಿ ಯಾಕೆ ಈಗ ರೈತರು ಯಾಕೆ ನಿಮ್ ಮಿಷನ್ ನಾವು ತಗೊಬೇಕು ಅಂತ ಕೇಳಿದ್ರೆ ಅದಕ್ಕೆ ನಮ್ಮ ಹತ್ರ ಇರೋ ಉತ್ತರ ಏನಪ್ಪಾ ಅಂತಂದ್ರೆ ಆಯಿಲ್ ಗೇರ್ ಬಾಕ್ಸ್ ನ ಅಳವಡಿಸಿದಂತಹ ಮೊಟ್ಟ ಮೊದಲನೇ ಕಂಪ್ನಿ ನಮ್ದು.
ಹ್ಞೂ, ಹಾಂ ಹಾಂ ಹಾಂ, ಓಹೋ ಹೋ, ಹಾಂ, ಓಕೆ, ಎಲ್ಲಿ ಬರುತ್ತದು?
ಏನಂತ ಅಂದ್ರೆ ಆಯಿಲ್ ಗೇರ್ ಬಾಕ್ಸ್ ಈಗ ಈ ಭಾಗದಲ್ಲಿ ಬರುತ್ತೆ. ಅಲ್ಲಿ ಓಪನ್ ಇರೋದ್ ಬೇಕಾದ್ರೆ ನಾವು ತೋರ್ಸೋಣ, ನೆಕ್ಸ್ಟ್ ಇದ್ರಲ್ಲಿ ತೋರ್ಸೋಣ.
ಓಕೆ, ಹಾಂ ಹಾಂ, ಓಕೆ ಓಕೆ, ಹಾಂ, ಖಂಡಿತ, ಹಾಂ,
ಏನಂತಂದ್ರೆ ಸರ್ ನಮ್ಗೆ ಈಗ ಗೇರ್ಗಳು ತಿರುಗ್ತಾ ಇರತ್ತೆ.
ಓಕೆ
ನಾವು ರೈತರಾಗ್ಲಿ ಬೇರೆ ಕೆಲ್ಸದವ್ರಾಗ್ಲಿ ಅವ್ರಿಗಿರುವಂತಹ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಅವ್ರಿಗಿರುವಂತಹ ಕೆಲ್ಸದ ಒತ್ತಡಗಳಲ್ಲಿ ಆಯಿಲ್ ಹಾಕೋದನ್ನ ಮರೀತಾರೆ.
ಓಕೆ, ಹೌದು,
ಆಯಿಲ್ ಹಾಕಿದ್ರೇನೆ ಮಷಿನ್ ಎಫಿಷಿಯನ್ಸಿನೇ ಬೇರೆ.
ಕರೆಕ್ಟ್, ಹಾಂ
ಹಾಗಾಗಿ ಆರೋಗ್ಯವಾಗಿದ್ರೆ ಹೃದಯ ಎಷ್ಟ್ ಚೆನ್ನಾಗಿ ಕೆಲಸ ಮಾಡತ್ತೆ, ಆಯಿಲ್ ಹಾಕ್ತಾ ಇದ್ರೆ ಮಿಷನ್ ಅಷ್ಟ್ ಚೆನ್ನಾಗಿ ಕೆಲಸ ಮಾಡತ್ತೆ.
ಹಾಂ, ಓಕೆ
ಅದನ್ನ ಮರೆದು ಡ್ರೈ ರನ್ ಆಗತ್ತೆ.
ಓಕೆ,
ಈಗೇನು ಬೈಕ್ ಆಗ್ಲಿ ಕಾರ್ ಆಗ್ಲಿ ಆಯಿಲ್ ಹಾಕದೇ ಇದ್ರೆ ಬೋರಿಗ್ ಬಂದು ಹಾಳಾಗಿದೆ ಇಂಜಿನ್ ಅಂತೀವಲ್ಲ, ಆ ತರ ಗೇರ್ಗಳು ಹಾಳಾಗತ್ತೆ.
ಹೌದು, ಕರೆಕ್ಟ್, ಹಾಂ ಹಾಂ,
ಇಡೀ ಮಷಿನ್ ನಲ್ಲಿ one of the costliest item gear. ಆ ಗೇರ್ಗಳನ್ನ ಯಾವಾಗ್ಲೂ ಆಯಿಲ್ ಅಲ್ಲೇ ಇರೋ ಹಾಗೆ ಬಾಕ್ಸ್ ಮಾಡ್ಬಿಟ್ಟಿದೀವಿ.
ಗೇರು, ಹಾಂ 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 ಹಾಂ, ಓ, ಆಯಿಲಲ್ಲೇ ಅದಿರುತ್ತೆ, ಯಾವಾಗ್ಲೂ ಓಕೆ ಓಕೆ ಓಕೆ
ಈಗ ಹೆಂಗೆ ನಾವು ಆಯಿಲ್ ಚೇ ಹೌದೌದು ಯಾವಾಗ್ಲೂ ಆಯಿಲ್ ಅಲ್ಲೇ ರನ್ ಆಗ್ತಿರತ್ತೆ. ಆ ತರದ ಒಂದು ರಿನೋವೇಷನ್ ಮಾಡಿದ್ದು ಎಸ್ ಎಸ್ ಬಿ ಕಂಪ್ನಿ.
ಓಹೋ
ಮತ್ತೆ ನಮ್ಮ ಒಂದು ಕ್ವಾಲಿಟಿ ಇರ್ಬೋದು.
ಹಾಂ
ಈಗ ನಾವು ಸುಮ್ನೆ ಉದಾಹರಣೆಗೆ ಈಗ ಹದ್ನಾಲ್ಕು ಹದಿನೈದು ಹದಿನೈದು ಹದಿನಾರು ವರ್ಷ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದಂತ ಕಂಪ್ನಿಗಳು ಇದಾವೆ.
ಓಕೆ ಹಾಂ ಹಾಂ ಹಾಂ
ಏನಾಗತ್ತೆ ಅಂತಂದ್ರೆ ಜನರಲಿ ನಾವು ಯೋಚನೆ ಮಾಡೋದಾದ್ರೆ ಹಿಂದೆ ಸ್ಟಾರ್ಟಿಂಗ್ ಅಲ್ಲಿ ಬಂದಿದ್ದಂಥದ್ದು ಸಿಪ್ಪೆ ಎಸೆಯುವಂತ ಮಷೀನು. ಈ ಅಡಿಕೆ ಸುಲ್ದಂತಹ ಸಿಪ್ಪೆ ಹಿಂದ್ಗಡೆ ಎಸಿತಾ ಇತ್ತು, ಅಲ್ಲೇ ರಾಶಿ ಆಗ್ತಾ ಇತ್ತು.
ಓಕೆ ಹಾಂ ಓಕೆ ಓಕೆ ಇಲ್ಲಿ ಹಿಂದ್ಗಡೆ ರಾಶಿ ಆಗ್ತಾ ಇತ್ತು.
ಹೌದು.
ಓಕೆ
ಪ್ರೆಸೆಂಟ್ ಈಗ ಏನಾಗತ್ತೆ ಅಂತಂದ್ರೆ ಸುಲ್ದಂತಹ ಅಡಿಕೆ ಒಂದ್ ಸೈಡ್ ಅಲ್ಲಿ ಬಂದು ಈ ಸ್ಕ್ರೂ ಕನ್ವೇಯರ್ ಅಲ್ಲಿ ಬೀಳತ್ತೆ.
ಹಾಂ ಹ್ಞೂ ಓಕೆ
ಆ ಅದು ಒಂದ್ ಸಿಪ್ಪೆ ಕನ್ವೇಯರ್ ಮೂಲಕ ಹೋಗಿ ಟ್ರ್ಯಾಕ್ಟರ್ ಟ್ರೈಲರ್ಗೆ ಬೀಳೋ ತರ ಕನ್ವೇಯರ್ಗಳ ಸಿಸ್ಟಮ್ಗಳನ್ನು ಕೂಡ ಈಗ ನಮ್ಮ ಹತ್ರ ದೊರೆಯತ್ತೆ.
ಓಕೆ ಓಕೆ ಹಾಂ
ಹಿಂದೆ ಈಗ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದಂತಹ ಕಂಪ್ನಿಗಳು ಏನ್ ಮಾಡ್ತಾ ಇತ್ತು, ಇವಾಗ್ಲೂನು ಕೂಡ ಅವರುನು ಈಗ ಸ್ಕ್ರೂ ಕನ್ವೇಯರ್ಗಳು ಅದನ್ನೆಲ್ಲದನ್ನು ಮಾಡಿದ್ದಾರೆ.
ಹಾಂ ಹಾಂ
ನಮ್ದು ಒಂದು ಕಾಂಪಿಟೇಟಿವ್ ಪ್ರೈಸ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಸ್ಪೇರ್ ಪಾರ್ಟ್ಸ್ ನ ಬಳಸಿ ಒಳ್ಳೆ ಸರ್ವಿಸ್ ನ ಕೊಡ್ಕೊಂತ ಬಂದಿದೀವಿ ಸರ್.
ಓಕೆ ಹಾಂ ಹಾಂ ಹಾಂ
ಹಾಗಾಗಿ ನಮ್ದು ಈಗ ಎರಡನೇ ವರ್ಷ ಕಂಪ್ನಿ, ತುಂಬಾ ಹಳೆ ಕಂಪ್ನಿಗಳ ಜೊತೆಗೆ ಕಾಂಪಿಟೇಟಿವ್ ಆಗಿ ನಾವು ಹೆಜ್ಜೆ ಇಡ್ತಾ ಇದ್ದೀವಿ.
ಹಾಂ ಹಾಂ ಓಕೆ ಓಕೆ
ಯಾಕೆ ಕಾರಣ ಆಯ್ತು ಏನು ಇದಕ್ಕೆ ಉದಾಹರಣೆ ಏನಂದ್ರೆ, ಹದ್ನಾಲ್ಕು ಹದಿನೈದು ವರ್ಷಗಳ ಹಿಂದೆ ಕಬ್ಬಿಣದ ರೇಟ್ ಈಗಿರೋದಕ್ಕಿಂತ ಅರ್ಧ ಕಮ್ಮಿ ಇತ್ತು, ಲೇಬರ್ ಕಾಸ್ಟ್ ಅರ್ಧ ಕಮ್ಮಿ ಇತ್ತು, ಎಂ ಎಸ್ ಪ್ಲೇಟ್ಸು ಬೇರೆ ಬೇರೆ ತರದ ಪ್ಲೇಟ್ಸ್ಗಳ ಕಾಸ್ಟ್ ಅರ್ಧ ಕಮ್ಮಿ ಇತ್ತು.
ಹಾಂ ಹೌದು. ಎಸ್ ಎಸ್ ಹಾಂ ಓಕೆ
ಆದ್ರೂನು ಕೂಡ ಇವಾಗ ನಾವು ಕೊಡ್ತಿರುವಂತ ಕ್ವಾಲಿಟಿ, ಇವಾಗ ನಾವು ಕೊಡ್ತಿರುವಂತ ಪ್ರೈಸಿಂಗ್ ನ ಅವಾಗಿಂದಾನೇ ಕೊಡ್ಕೊಂಡ್ ಬಂದಿರೋ ಕಂಪ್ನಿಗಳು ಇದಾವೆ.
ವಾ ವಾ ವಾ
ಹಾಗಾಗಿ ನಾವು ಎರಡು ವರ್ಷದಲ್ಲಿ ಆ ತರದೊಂದು ದಿಟ್ಟ ಹೆಜ್ಜೆಯನ್ನ ಇಟ್ಟು ಮಾರ್ಕೆಟ್ ಅಲ್ಲಿ ಸರ್ವೈವ್ ಆಗಿದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾಂ ಎಸ್ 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 ಸರ್, ಇದೆಲ್ಲ ಏನಿದೆ ಆ್ಯಕ್ಚುಲಿ? ಇದು ಬ್ಲೇಡ್ಗಳ ಹೆಂಗೆ ಇದು?
ಹೌದು ಸರ್, ಇದೆಲ್ಲ ಬ್ಲೇಡ್ಗಳು ಬರತ್ತೆ.
ಹಾಂ ಓಕೆ
ಆ, ಇದು ನಮ್ದು ಕೆಲವೊಂದು ಕಂಪ್ನಿಗಳ ಒಂದು ಈಗ ಏನ್ ಟ್ರೇಡ್ ಸೀಕ್ರೆಟ್ ಅಂತ ಏನ್ ಹೇಳ್ತೀವಲ್ಲ ಆ ತರ ನಿಮ್ಗೆ ಬ್ಲೇಡ್ಸ್ ಅಲ್ಲಿ ಹೇಗ್ ಸುಲಿಬೇಕು, ಏನ್ ಟೈಮಿಂಗಿಗೆ ಬಂದು ಅಡಿಕೆ ಪುಟ್ಟದಾಗ ಏನ್ ಟೈಮಿಂಗಿಗೆ ಬಂದು ಆ ಬ್ಲೇಡ್ಗಳು ಹೊಡಿಬೇಕು, ಈ ಸ್ಟೆಪ್ ವೀಲ್ಗಳು ಆ ಅಡಿಕೆಯನ್ನ ಹೇಗ್ ತಿರುಗಿಸ್ಕೊಡ್ಬೇಕು, ಈ ಸ್ಪ್ರಿಂಗ್ಗಳು ಹೇಗ್ ವರ್ಕ್ ಮಾಡ್ಬೇಕು, ಅದಕ್ಕೆ ಬ್ರಷ್ಗಳು ಹೇಗ್ ಕ್ಲೀನ್ ಮಾಡ್ಬೇಕು, ಅದೆಲ್ಲದನ್ನು ಕೂಡ ಕರೆಕ್ಟ್ ಆಗಿ ನಾವು ಏನು ಮಾಡಿ ಒಂದಕ್ಕೊಂದು ಚೈನ್ ಲಿಂಕ್, ಒಂದ್ ಯಾವ್ದಾದ್ರು ತಪ್ಪೋಯ್ತು ಅಂದ್ರೆ ರಿಸಲ್ಟ್ ಔಟ್ಪುಟ್ ತುಂಬಾ ಸುಲ್ದು ಅಡಿಕೆ ಪುಡಿ ಆಗುವಂಥದ್ದು ಇರ್ಬೋದು, ಇಲ್ಲ ಹಾಗೆ ಬರೀ ಬರೀ ಕಾಯಿ ಬರುವಂಥದ್ದು ಇರ್ಬೋದು.
ಓಕೆ ಓಕೆ ಹಾಂ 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 ಓಕೆ ಓಕೆ ಓಹೋ ಹೋ ಓಕೆ ಓಕೆ ಹ್ಞೂ ಹ್ಞೂ ಹಾಂ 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 ಓಕೆ
ಆ ತರದ ಸಮಸ್ಯೆಗಳು ತುಂಬಾನೇ ಆಗತ್ತೆ ಸರ್.
ಓಕೆ ಇಲ್ಲಿ ಅಡಿಕೆ ಬರುತ್ತೆ. ಇದು ನೀವು ಹೇಳಿರುವಂಥ ಬ್ರಷು, ಇದು ಬ್ಲೇಡ್ಗಳ ಸರ್ ಇದು?
ಹೌದು ಹೌದು
ಓಕೆ ಓಕೆ ಇವೆಲ್ಲವೂ ಕೂಡ ಒಂದಕ್ಕೊಂದಕ್ಕೆ ಲಿಂಕ್ ಆಗಿರುತ್ತೆ. ಹಾಂ ಹಾಂ ಯೂನಿಟು ಇಲ್ಲೇ ಕೆಲವೊಂದೆಲ್ಲ ಪ್ರೊಡಕ್ಷನ್ ಆಗುತ್ತಾ ಹೆಂಗೆ ಇದು, ಯಾವ ಥರ ಆಗುತ್ತೆ ಇದು?
ಹೌದು ಸರ್, ಹೌದು ಸರ್. ಇದು ಸ್ಪೇರ್ ಪಾರ್ಟ್ಸ್ ಎಲ್ಲದನ್ನು ನಮ್ ಬೇರೆ ಬೇರೆ ಕಡೆಯಿಂದ ಬರತ್ತೆ.
ಓಕೆ
ಆ, ಬಂದಿದ್ದು ಸ್ಪೇರ್ ಪಾರ್ಟ್ಸ್ ಏನಾಗತ್ತೆ ಅಂತಂದ್ರೆ ಅಸೆಂಬಲ್ ಮಾಡ್ತೀವಿ ಸರ್ ನಾವು.
ಹಾಂ ಓಕೆ ಓಕೆ ಓಕೆ
ಯಾವ ರೀ ಯಾವ ರೀತಿ ಅಸೆಂಬಲ್ ಮಾಡ್ಬೋದು ಆ, ಅದನ್ನೆಲ್ಲ ನೋಡ್ಕೊಂಡು ಆ, ಬೇರೆ ಬೇರೆ ತರ ಈಗ ಹೊಸದು ಏನಾದ್ರು ಮಾಡ್ಬೇಕಾ ಅದನ್ನ ಡ್ರಾಯಿಂಗ್ಸ್ ಅಲ್ಲಿ ಚೇಂಜ್ ಮಾಡೋದಿರ್ಬೋದು, ಆ ತರ ನೋಡ್ಕೊಂಡು ನಮ್ಮ ಏನ್ ಟೆಕ್ನಿಷಿಯನ್ ಏನು ಟೆಕ್ನಿಕಲ್ ಟೀಮ್ ಏನಿರತ್ತೆ ಅದ್ರ ಜೊತೆ ಡಿಸ್ಕಸ್ ಮಾಡ್ಕೊಂಡು ಇನ್ನೂ ಏನಾದ್ರೂ ಸಪ್ರೇಟ್ ಏನಾದ್ರೂ ಬರ್ಬೋದಾ?
ಹಾಂ ಓಕೆ ಓಕೆ ಹಾಂ ಓಕೆ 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 ಅಪ್ಡೇಟ್ ಮಾಡೋದಿದ್ರು ನೀವು ಮಾಡ್ತಾ ಇರ್ತೀರಾ.
ಹಾ, ಹೌದು ಹೌದು.
ಸರ್, ಈಗ ನಾನೊಂದು ಮಿಷನ್ ತಗೊಂಡೆ, ನನಗೆ ಇದರ ಈಗ ಒಂದು ಫೋರ್ ಬೆಲ್ಟ್ ಮಿಷನ್ ಅಂತ ಹೇಳಿದ್ರೆ ಎಷ್ಟು ಕಾಸ್ಟ್ ಆಗುತ್ತೆ ಮತ್ತೆ ಸರ್ವಿಸ್ಗಳೆಲ್ಲ ಯಾವ ರೀತಿ ಇರುತ್ತೆ ನಿಮ್ದು ಅಂತ?
ಹ್ಮ್ ಹೌದು. ಓಕೆ, ಸರ್ವಿಸ್ ಅಂದ್ರೆ ಸರ್ ನಮ್ದು ಈಗ ಏನು ಪರ್ಚೇಸ್ ಮಾಡ್ತಾರಲ್ಲ, ಪರ್ಚೇಸ್ ಮಾಡಿ ಒಂದು ಸೀಸನ್ ಅಥವಾ ಒಂದು ವರ್ಷ ಅಂತ ಹೇಳ್ಬೋದು.
ಓಕೆ ಹಾಂ ಓಕೆ
ಈಗ ಅಡಿಕೆ ಅಂದ್ರೆ ಫುಲ್ ಸೀಸನಲ್ ಕ್ರಾಪ್.
ಹೌದು,
ಇಲ್ಲಿ ಒಂದ್ ಟೈಮಲ್ಲಿ ಇರುತ್ತೆ, ನಿಮ್ ತೀರ್ಥಹಳ್ಳಿ ಭಾಗದಲ್ಲಿ ಒಂದ್ ಟೈಮು, ತುಮಕೂರು ಭಾಗದಲ್ಲಿ ಒಂದ್ ಟೈಮ್.
ಕರೆಕ್ಟು.
ಒಂದ್ ಸೀಸನ್ಗೆ ನಾವು ಫ್ರೀ ಸರ್ವಿಸ್ ಅನ್ನ ಪ್ರೊವೈಡ್ ಮಾಡ್ತೀವಿ.
ಓಕೆ ಓಕೆ ಒಂದು ಕಂಪ್ಲೀಟ್ ಸೀಸನ್ಗೆ ಫ್ರೀ ಸರ್ವಿಸ್ ಇರುತ್ತೆ.
ಕಾ
ಹಾಂ ಹಾಂ
ಹೌದೌದು, ಒಂದ್ ಕಂಪ್ಲೀಟ್ ಸೀಸನ್ಗೆ ಒಂದು ಫ್ರೀ ಸರ್ವಿಸ್ ಇರುತ್ತೆ.
ಓಕೆ
ಕಾಸ್ಟ್ ಬಂದ್ಬಿಟ್ಟು ಅದೇ ಸರ್, ಎರಡು ಬೆಲ್ಟ್ ಇಂದ ಹನ್ನೆರಡು ಹದ್ನಾಲ್ಕು ಬೆಲ್ಟ್ ತನಕನು.
ಹಾಂ ಓಕೆ
ಈಗೇನ್ ಈಗ ನೋಡ್ತಾ ಇದೀವಲ್ಲ, ಇದು ನಾಲ್ಕು ಬೆಲ್ಟಿಂದು ಒಂದು ಮಿಷನ್ ಬರತ್ತೆ ಸರ್ ಇದು.
ಹ್ಞೂ ಹ್ಞೂ ಇದು ಓಕೆ ಹಾಂ ಹಾಂ
ಹೌದೌದು, ಇದು ನಾಲ್ಕು ಬೆಲ್ಟಿಂದ ಮಾಡ್ತಾ ಇದ್ದಾರೆ. ಇನ್ನು ಪ್ರೈಸು ಅಂತ ಹೇಳಿಕ್ ಬಂದ್ರೆ ಸರ್, ನಮ್ ಕ್ವಾಲಿಟಿ ಮೆಟೀರಿಯಲ್ ಯೂಸ್ ಮಾಡ್ತಿರೋದು, ಸರ್ವಿಸ್ ಓರಿಯೆಂಟೆಡ್ ಆಗಿರೋದು ಎಲ್ಲದೂ ಇರೋದ್ರಿಂದ ಪ್ರೈಸನ್ನು ಕೂಡ, ಯಾಕಂದ್ರೆ ನಾವು ಸರ್ವೈವ್ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಕಾಂಪಿಟೇಟಿವ್ ಪ್ರೈಸ್ ಇಟ್ಟುನೇ ಸೇಲ್ ಮಾಡ್ತಾ ಇದೀವಿ ಸರ್.
ಹಾಂ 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 ಓಕೆ, ರೈತರು ನೇರವಾಗಿ ಇಲ್ಲಿಗೆ ಬರ್ಬೋದು, ಈ ಯಂತ್ರಗಳನ್ನು ನೋಡ್ಬೋದು.
ಹ್ಮ್ ಹ್ಮ್
ನೋಡಿ ನೀವೆಲ್ಲ ಅವರಿಗೆ ಎಕ್ಸ್ಪ್ಲೈನ್ ಮಾಡಿದ ನಂತರದಲ್ಲೂ ಕೂಡ ಅವರು ಬುಕ್ ಮಾಡೋಕೆ ಅವಕಾಶ ಇದೆಯಲ್ವಾ? ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ನಾವು ಕೊಡ್ಬೋದಲ್ವಾ?
ಹೌದು ಹೌದು ಸರ್, ಕೊಡ್ಬೋದು.
ಓಕೆ ಓಕೆ ಖಂಡಿತ.
ಆ, ಇನ್ನೊಂದು ಯಾವ ತರ ಆಗತ್ತೆ ಅಂತಂದ್ರೆ, ರೈತರು ಇಲ್ಲಿಗ್ ಬಂದು ನಮ್ ಮಿಷನ್ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಬಾಯಲ್ಲಿ ಎಷ್ಟ್ ಹೇಳಿದ್ರು, ನಮ್ ಈಗ ಹೆತ್ತವ್ರಿಗೆ ಹೆಗ್ಣ ಮುದ್ದು ಅನ್ನೋಂಗೆ ನಾವ್ ಎಷ್ಟ್ ಹೇಳಿದ್ರು ರೈತರು ಯಾವಾಗ ಕನ್ವಿನ್ಸ್ ಆಗ್ತಾ ಇದಾರೆ, ಯಾವಾಗ ಬಂದ್ ಪರ್ಚೇಸ್ ಮಾಡ್ತೀಯಾರಂದ್ರೆ, ಈಗ ನೀವು ಒಂದ್ ಸಪೋಸ್ ಒಂದ್ ಪರ್ಚೇಸ್ ಮಾಡಿರ್ತೀರಾ, ನೀವು ಹೊಡಿತಾ ಇರ್ತೀರಾ ಒಂದು ವಾರ ಮೂರ್ ದಿನ ಒಂದ್ ಕುಯ್ಲ್ ಹೊಡೆದಿರ್ತೀರಾ, ಅವಾಗ ನಿಮ್ ಅಕ್ಕಪಕ್ಕದವರು, ನಿಮ್ ಪರಿಚಯದವರು, ಹಿತೈಷಿಗಳು, ನೆಂಟ್ರು ಅವ್ರು ಬಂದು ನಿಮ್ ಮಿಷನ್ ರಿಸಲ್ಟ್ ನ ನೋಡಿದಾಗ, ಓ ಈ ಮಿಷನ್ ನಾನ್ ತರ್ಬೇಕು ಅಂತ ಬರ್ತಾ ಇದ್ದಾರೆ, ಅದು ನಮ್ಗೊಂದು ಹೆಲ್ಪ್ ಆಗ್ತಾ ಇರೋದು.
ಹಾಂ ಹೌದು ಹಾಂ ಹಾಂ ಎಸ್ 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 ಕರೆಕ್ಟ್. ಹಾಂ ಓಕೆ ಬರ್ತಾ ಇದ್ದಾರೆ. ಎಸ್, that's mouth ಪಬ್ಲಿಸಿಟಿ ಅಂತ ಹೇಳ್ತೀವಿ, ಅದು ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಹೌದು ಸರ್.
ಇಲ್ಲೇ ಇಂಜಿನಿಯರ್ ಕೂಡ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಇದು ಎಷ್ಟು ಫೋರ್ ಬೆಲ್ಟ ಇದು?
ಹಾಂ ಸರ್, ಫೋರ್.
ಈಗ ಹೊಸದಾಗಿ ರೆಡಿ ಮಾಡ್ತಿರೋದಾ ನೀವು? ಹೆಂಗೆ ಇದು, ಏನಿದ್ರ ಸ್ಪೆಷಾಲಿಟಿ ಏನು?
ಹೌದು, ಇದು ಹೊಸದಾಗಿ ಅಸೆಂಬ್ಲಿ ಮಾಡ್ತಿರೋದು. ಸ್ಪೆಷಾಲಿಟಿ ಏನಂದರೆ ಇದು ಸರ್ವಿಸ್ ಕಡಿಮೆ ಸರ್ ಇದರಲ್ಲಿ.
ಓಕೆ
ಮೇನಾಗಿ ಎಲ್ಲದಕ್ಕಿಂತ ಮೇನು ಅಂದರೆ ಈಗ ಗೇರ್ ಡ್ರೈವು, ಬೆಲ್ಟ್ ಡ್ರೈವ್ ಇಲ್ಲ, ಗೇರ್ ಡ್ರೈವ್ ಇದೆ ಇದು.
ಹಾಂ ಇಲ್ಲ.
ಒಂದು ಗೇರ್ ಡ್ರೈವ್ ಬರುತ್ತೆ ಇದು.
ಓಕೆ ಓಕೆ ಹಾಂ
ವಿತ್ ಅಸೆಂಬಲ್ can ಬೇರೆ ಬರುತ್ತೆ ಆಯಿಲ್.
ಓ ಓಕೆ
ಅದು ಬೇಕು ಅಂದರೆ ಹಾಕ್ಸ್ಕೊಂತಾರೆ, ಬೇಡ ಅಂದರೆ ಬಿಡ್ತಿರ್ತಾರೆ, ಬಿಡ್ಬೋದು.
ಬಿಡ್ಬೋದು. ಹಾಂ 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 ಹಾಂ
ಆಮೇಲೆ ಇದರಲ್ಲಿ ಏನಪ್ಪ ಅಂದರೆ ಮೇಂಟೆನೆನ್ಸ್ ಕಡಿಮೆ, ಪೂರ್ತಿ ಕಡಿಮೆ ಮೇಂಟೆನೆನ್ಸು. ಆಮೇಲೆ ಈ ಕಡೆ ಸಿಪ್ಪೆ ರೋಟ್ ಇದು ಸಪ್ರೇಟಾಗಿ ಬರುತ್ತೆ.
ಓಕೆ ಓಕೆ ಹಾಂ ಹಾಂ
ಆಮೇಲೆ ಕನ್ವೇಯರ್ಗಳು ಬೇರೆ ಬರ್ತವೆ.
ಓಕೆ
ಒಟ್ಟು ಇದು ಮೇಂಟೆನೆನ್ಸ್ ಕಮ್ಮಿ ಸರ್, ಇದು ಮೇಂಟೆನೆನ್ಸ್ ಈಸಿ ಈಸಿ
ತುಂಬ ಮೇಂಟೆನೆನ್ಸ್ ಕಡಿಮೆ ಇರುತ್ತೆ. ಓಕೆ ಓಕೆ ಈಗ ನೀವು ಇದನ್ನ ಕೊಡ್ತೀರಲ್ಲ, ನಾನೊಂದು ಒಬ್ಬ ನಾರ್ಮಲ್ ವ್ಯಕ್ತಿಯಾಗಿ ಕೇಳೋದು, ಇದರಲ್ಲಿ ಎಷ್ಟು ಅಡಿಕೆನ ಸುಲಿಬಹುದು?
ಓಕೆ
ಒಂದ್ಸಲ ಸರ್ವಿಸಿಗೆ ಬರಬೇಕು ಅಂತ ಹೇಳಿದ್ರೆ ಎಷ್ಟು ಕ್ವಿಂಟಲ್ ಅಡಿಕೆನ ಸುಲಿಯೋಕ್ಕಾಗುತ್ತೆ?
ಸರ್. ಇದು ಸರ್ವಿಸ್ ಅಂತಂದರೆ ಇಂತಿಷ್ಟು ಡೇಟ್ ಅಥವಾ ಇಂತಿಷ್ಟು ಟೈಮಿಂಗ್ಸ್ ಅಥವಾ ಇಂತಿಷ್ಟು ಡಬ್ಬ ಅಂತ ಇರಲ್ಲ.
ಹಾಂ ಹಾಂ ಹಾಂ
ಟೈಮಿಂಗ್ಸ್ ಕ್ಯಾಶುವಲಿ ಕ ಬರೋದು ಕಮ್ಮಿ ಇದೆ, ಆಲ್ಮೋಸ್ಟು ಸರ್ವಿಸ್ ಬರೋದು ಕಮ್ಮಿ.
ಓಕೆ ಹ್ಞೂ ಹ್ಞೂ ಓಕೆ
ಏನಪ್ಪ ಅಂದರೆ ಈ ಬ್ಲೇಡ್ ಇದೆಯಲ್ಲ, ಸವಿ ಅದು ಹೊಡಿತಾ ಹೊಡಿತಾ ಸವಿ ಇರುತ್ತಲ್ಲ, ಅವಾಗ ಒಂದು ಸ್ವಲ್ಪ ಟೈಮ್ ಅಡ್ಜಸ್ಟ್ಮೆಂಟಿಗೆ ಬರ್ತೀವಿ ಅಷ್ಟೇ.
ಸರಿ
ಒಂದು ಇನ್ನೂರು
ಅಡ್ಜಸ್ಟ್ಮೆಂಟ್.
ಇನ್ನೂರು ಇನ್ನೂರೈವತ್ತು ಗಂಟೆ
ಇನ್ನೂರೈವತ್ತು ಗಂಟೆ ರನ್ ಆದಾಗ
ಹಾಂ ಹಾಂ.
ರನ್ ಆದಾಗ.
ಬ್ಲೇಡ್ ಅನ್ನ ಎತ್ತೋದಿರ್ಬೋದು, ಅಡ್ಜಸ್ಟ್ ಮಾಡ್ಕೊಂಡು, ಇಲ್ಲಾಂದ್ರೆ ಚೇಂಜ್ ಮಾಡೋದಿರ್ಬೋದು.
ಓಕೆ. ಹಾಂ ಹಾಂ
ಆ ತರ ಒಳ್ಳೆ ಮೆಟೀರಿಯಲ್ ಯೂಸ್ ಮಾಡಿರೋದ್ರಿಂದ ಡ್ಯೂರಬಿಲಿಟಿ ಜಾಸ್ತಿನೇ ಬರತ್ತೆ ಸರ್.
ಎಷ್ಟು ಡಬ್ಬ ಸುಲಿಬಹುದು?
ಡಬ್ಬ ಅಂದ್ರೆ ಈಗ ನಮಗೆ ಸ್ಟಾರ್ಟಿಂಗ್ ಇನಿಷಿಯಲಿ ನಾವು ಒಂದು ಹದಿನೆಂಟರಿಂದ ಹತ್ತೊಂಬತ್ತು ಡಬ್ಬ ತನಕನೂ ಯಾವುದೇ ರೀತಿ ಪ್ರಾಬ್ಲಮ್ ಏನು ಬರಲ್ಲ ಸರ್.
ಪ್ರಾಬ್ಲಮ್ ಇರೋದಿಲ್ಲ. ಇದರಿಂದ ನಾನು ನಾನು ಹೇಳೋದು, ಇದರಿಂದ ಒಂದು ಸಮಯನೂ ಉಳಿಯುತ್ತೆ. ಒಂದಿಷ್ಟು ಜನ ವರ್ಕರ್ಸ್ ಬೇಕಾಗುತ್ತೆ ನಮ್ಗೆ ಅಡಿಕೆ ಸುಲಿಯೋದು ಅಂತ ಹೇಳಿದ್ರೆ ಒಂದಿಷ್ಟು ಜನನೂ ಬೇಕಾಗುತ್ತೆ.
ಹೌದು. ಹ್ಮ್ ಹ್ಮ್ ಹೌದು.
ಆ ಆ ಜನ ಕೂಡ ಅವಶ್ಯಕತೆ ಇರೋದಿಲ್ಲ ಅಲ್ವಾ? ಸೊ ಒಬ್ರು ಮನೆ ಓನರ್ ಇದನ್ನ ಪರ್ಚೇಸ್ ಮಾಡ್ಕೊಂಡ್ರೆ ಆರಾಮಾಗಿ ಅವ್ರ ಮನೆ ಅಡಿಕೆನ ಅವ್ರು ಸುಲ್ಕೊಂಡು ಹೋಗ್ಬೋದು,
ಹ್ಮ್ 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 ಸುಲ್ಕೊಂಬೋದು.
ಎರಡು ಜನ ಇದ್ದರೆ ಆರಾಮಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು.
ಹ್ಮ್ ಈಗ ಇದ್ರಲ್ಲೇ ನಮ್ದು ಹತ್ತು ಬೆಲ್ಟು ಹನ್ನೆರಡು ಬೆಲ್ಟು ಏನ್ ಬರತ್ತಲ್ಲ ಸರ್, ಅದನ್ನ ನಾವು ಕಮರ್ಷಿಯಲಿನೂ ಇದ್ ಮಾಡ್ಬೋದು ಸರ್.
ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಓಕೆ. ಹಾಂ ಹಾಂ
ಈಗ ನಾವೇನ್ ತಗೊಂತಾ ಇದೀವಿ, ಬೇರೆ ಅಡಿಕೆ ಇರತ್ತೆ, ಇಲ್ಲ ಕೇಣಿ ಮಾಡ್ತಾರೆ, ಅವರು ಬಂದಿದ್ದಂತಹ ಅಡಿಕೆನ ಅಡಿಕೆ ಬಾಡಿಗೆ ಹೊಡ್ಕೊಡುದು, ಸುಲ್ ಕೊಡೋದನ್ನು ಬಾಡಿಗೆ ಮಾಡಿ ಅದೊಂದು ಯುವಕರಿಗೆ ಅದು ಉದ್ಯೋಗನೂ ಸೃಷ್ಟಿ ಆಗ್ತಾ ಇದೆ.
ಓಕೆ. ಹಾಂ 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 ಓಕೆ ಓಕೆ. ಓ, ಅದನ್ನು ಮಾಡ್ಬೋದಲ್ವಾ?
ಆ ತರನು ಮಾಡ್ಬೋದು.
ಓಕೆ ಓಕೆ ಓಕೆ.
ಆ ಆ ತರ ಬೇರೆ ಬೇರೆ ತುಂಬಾ ಮಾಡಿದೀವಿ ಸರ್.
ಹಾಂ
ಸುತ್ತಮುತ್ತ ಕಮರ್ಷಿಯಲಿನೂ ಮಾಡಿರೋರು ಇದ್ದಾರೆ.
ಓಕೆ ಓಕೆ.
ಆ ನಮ್ ಇಲ್ಲೇ ಸುತ್ತಮುತ್ತದಲ್ಲೇ ಹತ್ರದಲ್ಲೇ ರೈತರು ಎಲ್ಲ ಈ ತರ ಮಾಡ್ಕೊಂಡು.
ಓ, ಕಮರ್ಷಿಯಲ್ ಆಗು ಕೂಡ ನೀವು ಒಂದು ಮಿಷನ್ ಅನ್ನ ಇಟ್ಕೊಂಡು ಬೇರೆಯವರ ಅಡಿಕೆಯನ್ನ ಸುಲಿದು ಕೂಡ ಕೊಡ್ಬೋದು,
Mill type sir, mill type.
ಹೌದೌದು
ಮಿಲ್ ಟೈಪ್ ಕೂಡ ಮಾಡ್ಬೋದು. ಅದಕ್ಕೂ ಆಪ್ಷನ್ ನೀವು ಮಾಡ್ಕೊಡ್ತೀರಾ.
ಹೌದು ಸರ್, ಹೌದು ಮಾಡಿದ್ದಾರೆ.
ಓಕೆ, ಈಗ ಇದನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಗೌರ್ಮೆಂಟಿಂದ ಏನಾದರೂ ಅನುದಾನಗಳು ಅಥವಾ ನಿಮ್ಮಿಂದ ಏನಾದರೂ ಸಬ್ಸಿಡಿ ಸೌಲಭ್ಯಗಳು ಏನಾದರೂ ಸಿಗುತ್ತಾ ಹೇಗೆ ಸರ್ ರೈತರಿಗೆ?
ಬರತ್ತೆ ಬರತ್ತೆ ಸರ್.
ಹಾಂ
ನಮ್ಗೆ ಮಾಮೂಲಿ ದೊಡ್ಡ ದೊಡ್ಡ ನಮ್ಗೆ ಅರೇಕಾ ಮಿಲ್ ಪ್ರಾಜೆಕ್ಟ್ ನ ಮಾಡೋದಾದ್ರೆ ಬೇರೆ ಬೇರೆ ಸ್ಕೀಮ್ಗಳು ಎಲ್ಲ ಅವೈಲೇಬಲ್ ಇದೆ.
ಓಕೆ. ಹಾಂ ಹಾಂ
ಸಬ್ಸಿಡಿ ಅಂತ ಬಂದ್ರೆ ನಮ್ಮ ಹಾರ್ಟಿಕಲ್ಚರ್ ತೋಟಗಾರಿಕೆ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ ಕಂಪ್ನಿ ರಿಜಿಸ್ಟರ್ ಆಗಿರುತ್ತೆ.
ಓಕೆ.
ಅದರಿಂದ ನಮ್ಗೆ ಸಹಾಯಧನ ರೈತರ ಖಾತೆಗೆ, ಅಂದ್ರೆ ಅವ್ರು ನಮ್ಗೆ ಸಬ್ಸಿಡಿ ಅಮೌಂಟ್ ಬಿಟ್ಟು ನಾವು ತಗೊಂಡಿದ್ರೆ ರೈತರಿಗೆ ಸಬ್ಸಿಡಿ ಅಮೌಂಟ್ ಜಮಾ ಆಗತ್ತೆ.
ಹಾಂ ಹಾಂ ಎಸ್ ಎಸ್.
ಇಲ್ಲ ಅವ್ರ ಸಬ್ಸಿಡಿ ನಮ್ಗೆ ಆಲ್ರೆಡಿ ಅಷ್ಟು ಅಮೌಂಟ್ ಅನ್ನು ಕಟ್ಟಿದ್ರೆ ರೈತರಿಗೇನೆ ಇದಾಗತ್ತೆ. ಆ ತರ ಸ್ಕೀಮ್ಗಳು ಕೂಡ ಇದೆ
ಓಕೆ ಸರ್, ಅಲ್ಲಿ ಏನೋ ಒಂದು ಮಿಷಿನ್ ಕಾಣಿಸ್ತಿದೆ, ಇದು ಏನಿದು?
ಸರ್. ಇದು ಏನಂತ ಹೇಳಿದ್ರೆ, ಈಗ ನಮ್ಗೆ ಒಂದು ಅಡಿಕೆನ ಫುಲ್ ಹಾಕಿದ್ರೆ ನಮಗೆ ಈ ಮಿಷನ್ಗಳಲ್ಲಿ ಏನಾಗುತ್ತೆ, ನಮ್ಗೊಂದು ninety to ninety five percent result ಬರತ್ತೆ.
ಹಾಂ ಹಾಂ
ಹೌದೌದು.
ಇದರಲ್ಲಿ ಹಾಂ
ಇನ್ ಫೈವ್ ಪರ್ಸೆಂಟ್ ಏನಾಗತ್ತೆ, ಗೊರುಬ್ಲು ಗೋಟು ಅಂತ ಏನ್ ಕರಿತೀವಲ್ಲ, ಆ ಗಟ್ಟಿ ಇರುವಂತ ಕಾಯಿನ ಮಿಷನ್ನು ಸುಲ್ದಿರಲ್ಲ, ಹಾಗೆ ಅಟೆಂಡ್ ಮಾಡಿ ಬಿಟ್ಟಿರತ್ತೆ.
ಎಸ್ ಹೌದು. ಹಾಂ ಓಕೆ ಓಕೆ.
ಇದ್ರಲ್ಲಿ ಬಂದಂತಹ ಫೈವ್ ಪರ್ಸೆಂಟ್ ಏನ್ ರಿಜೆಕ್ಷನ್ ಇರತ್ತಲ್ಲ, ಆ ಫೈವ್ ಪರ್ಸೆಂಟ್ ಅನ್ನ ಹಾಕ್ಬಿಟ್ಟು ಇದ್ರಲ್ಲಿ ನಾವು ಒಂದು three to four minutes run ಮಾಡಿದ್ರೆ ಕಂಪ್ಲೀಟ್ ರಾಶಿಗೆ ಹೋಗುವಂತ ಒಂದು ಉತ್ತಮ ಗುಣಮಟ್ಟದ ಔಟ್ಪುಟ್ ಇದ್ರಲ್ಲಿ ಸಿಗತ್ತೆ.
ಹಾಂ ಹಾಂ ಓಕೆ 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 ಓಕೆ. ಹಾಂ ಹಾಂ ಹಾಂ
ಇದೀಗ ನಮ್ಗೆ ಈಗ ಮ್ಯಾನುಫ್ಯಾಕ್ಚರಿಂಗ್ ಈಗ ಅಸೆಂಬಲ್ ಮಾಡೋ ಹಂತದಲ್ಲಿದೆ.
ಓಕೆ ಓಕೆ.
ಒಳಗಡೆ ನಮ್ಗೆ ಬಾಟಮ್ ಅಲ್ಲಿ ಸ್ಟೋನ್ ಬರುತ್ತೆ ಸರ್. ಇದು ಅದ್ರಲ್ಲಿ ಬಂದಿದಂತ ಫೈವ್ ಪರ್ಸೆಂಟ್ ನ ಇದಕ್ ಹಾಕಿ ಒಂದ್ ಐದ್ ನಿಮಿಷ ಇದ್ರಲ್ಲಿ ರನ್ ಮಾಡಿದ್ರೆ ನಮಗ್ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ನೀಟಾಗಿ ಇದನ್ನು ಕೂಡ ಅದ್ರಲ್ಲಿ ಹೆಂಗ್ ಸುಲ್ದಿರೋ ಅಂತ ಅಡಿಕೆ ಬರತ್ತಲ್ಲ, ಅದು ಇದ್ರಲ್ಲೂ ಕೂಡ ಆ ತರ ಅಡಿಕೆ ನಮ್ಗೆ ವಾಪಸ್ ಬರತ್ತೆ ಸರ್.
ಹಾಂ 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 ಓ ಹಾಂ ಹಾಂ ಓಕೆ. ಹಾಂ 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 ಅಲ್ಲಿ ಅಡಿಗಡೆ ಸ್ಟೋನ್ ಇದೆ, ಅದಕ್ಕೋಸ್ಕರ ಅದು.
ಹೌದು ಹೌದು ಹೌದು, ಸ್ಟೋನ್ ಇದೆ.
ಓಕೆ ಓಕೆ ಓಕೆ. ನೋಡಿ. ಹಾಂ ಹಾಂ ಹಾಂ
ಆ, ಇದನ್ನ ನಾವು ಈಗ ಇದು ರೊಟೇಟ್ ಆಗತ್ತೆ ಸರ್ ನಮ್ಗೆ ಈ ತರ ಮೋಟ್ರು.
ಓಕೆ ಓಕೆ ಗ್ರೈಂಡರ್ ಥರ. ಹಾಂ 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 ಓಕೆ ಓಕೆ ಹಾಂ ಹಾಂ ಹಾಂ
ಹೌದೌದು, ಮೋಟ್ರು ಸಹಾಯದಿಂದ ತ್ರೀ ಫೇಸ್ ಮೋಟ್ರು ಬರುತ್ತೆ ಸರ್ ಇದಕ್ಕೆ. ಇದಕ್ಕೆ ನಾವು ಒಂದೂವರೆಯಿಂದ ಎರಡು ಪುಟ್ಟಿ ಅದ್ರಲ್ಲಿ ಬಂದಿರುವಂತ ರಿಜೆಕ್ಷನ್ ಹಾಕೊಂಡು four to five minutes run ಮಾಡಿದ್ರೆ ರಾಶಿಗೆ ಹೋಗುವಂತ ಫಸ್ಟ್ ಕ್ವಾಲಿಟಿ ಔಟ್ಪುಟ್ ಇದ್ರಲ್ಲಿ ಸಿಗತ್ತೆ.
okay ಹ್ಞೂ ಹ್ಞೂ
ಬೇರೆ ಮಿಷನ್ಗಳಲ್ಲಿ ಹೊರಗಡೆ ಔಟ್ಲುಕ್ ಶೈನ್ ಬರುತ್ತೆ, ಕನ್ನಡಿ ತರ ಹೊಳಿತಿರತ್ತೆ, ಆ ತರ ನೀವು ಕೇಳಿದ್ರಲ್ಲ, ಅದರಿಂದ ಗೊರಬ್ಲಿಗೆ ಏನು ಯೂಸ್ ಇಲ್ಲ. ನಿಮ್ಗೆ ಗೊತ್ತು, ಗೊರ್ಬ್ಲು ಪಾಲಿಶರ್ ಅಲ್ಲಿ ಮೇನ್ ಬೇಕಾಗಿರುವಂತದ್ದು ರಿಸಲ್ಟ್. ಈಗ ರೈತರು ಒಂದು ಅಮೌಂಟ್ ನ ಒಂದ್ ಮಿಷನ್ ಮೇಲೆ ಇನ್ವೆಸ್ಟ್ ಮಾಡಿರ್ತಾರೆ ಅಂತಂದ್ರೆ ಒಂದು ಒಂದ್ ಸ್ವಲ್ಪ ವರ್ಷ ಅದು ನಮ್ ಜೊತೆ ಕೆಲಸ ಮಾಡಿದ್ರೇನೆ ಅದಕ್ಕೆ ವರ್ತ್ ಅಂತ. ಒಂದ್ ವರ್ಷ ಎರಡು ವರ್ಷಕ್ಕೆ ಎಲ್ಲ ಅದು ಈಗ ಏನಾಗುತ್ತೆ ಅಂತಂದ್ರೆ ಈ ತ್ರೀ not four ನಮ್ಗೆ ಕನಿಷ್ಠ ಅಂದ್ರೂ ಐದರಿಂದ ಆರು ವರ್ಷಗಳ ಕಾಲ ಯಾವ್ದೇ ರೀತಿ ಸಮಸ್ಯೆ ಇಲ್ದೇನೆ ನಾವು ರನ್ ಮಾಡ್ಬೋದು. Two nought two food grade use ಮಾಡಿದಾಗ ಏನಾಗತ್ತೆ ಅಂತಂದ್ರೆ ಕೆಲವು ಒಂದ್ ಸೀಸನ್ಗೆ ಅಥವಾ ಒಂದ್ ವರ್ಷಕ್ಕೆ ಒಳಗಡೆ ಇರುವಂತ ಮೆಟೀರಿಯಲ್ ಸವಿತಾ ಬರುತ್ತೆ. ಅವಾಗ ನಾಲ್ಕರಿಂದ ಐದ್ ನಿಮಿಷಕ್ಕೆ ಆಗುವಂತ ಕೆಲಸ ನಲ್ವತ್ ನಿಮಿಷ, ಅರ್ಧ ಗಂಟೆಕಿನ್ನ ಜಾಸ್ತಿ, ಮುಕ್ಕಾಲ್ ಗಂಟೆ ಸುಮ್ನೆ ರನ್ ಆಗ್ತಾ ಇರುತ್ತೆ ಬಿಟ್ರೆ ಅದರಿಂದ ನಮಗೆ ಟೈಮ್ ವೇಸ್ಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರತ್ತೆ. ಹಾಗಾಗಿ ಹೊರಗಡೆ ಇರುವಂತ ಶೈನು, ಕನ್ನಡಿ ತರ ಕಾಣುವಂತ ಮಿಷನ್ ಯಾವ್ದೇ ರೀತಿ ಯೂಸ್ ಇಲ್ಲ ಈ ಒಂದು ಫೀಲ್ಡಿಗೆ. ಯಾವ್ದೇ ರೀತಿ ನೋಡಕ್ ಚೆನ್ನಾಗಿರ್ಬೋದು, ಬಟ್ ಅದು ಒಳಗಡೆ ಸವಿಯಕ್ ಸ್ಟಾರ್ಟ್ ಆದಾಗ ಟೂ not two ಸುಮ್ನೆ ಮುಕ್ಕಾಲ್ ಗಂಟೆ ಒಂದ್ ಗಂಟೆಗಳ ಕಾಲ ಐದ್ ನಿಮಿಷ ಆರ್ ನಿಮಿಷಕ್ಕೆ ಆಗುವಂತ ಕೆಲಸ ಗಂಟೆಗಟ್ಟಲೆ ಹಿಡಿಯುವಂತ ಕೆಲಸ ಇದಾಗತ್ತೆ. ಹಾಗಾಗಿ ಅದಕ್ಕೂ ಇದಕ್ಕೂ ಅಂತ ಇರುವಂತ ಡಿಫ್ರೆನ್ಸ್ ಈ ತರ ಆಗತ್ತೆ. ಈಗ ಸರ್ ನಾವು ರಿಸಲ್ಟ್ ನೋಡೋಣ ಸರ್. ಈಗ ನಾವು ನೋಡಿದ್ವಿ ಸರ್, ಇದು ಈಗ ನಿಮ್ಗೆ ನೋಡಿ ಔಟ್ಪುಟ್ ಯಾವುದೇ ರೀತಿಯಂತ ಅಡಿಕೆ ಪುಡಿ ಆಗೋದು, ಕಚ್ಚಾಗೋದು ಏನೂ ಆಗಿಲ್ಲ. ಇದು ನಿಮಗೆ ಆರಾಮಾಗಿ ಇದ್ರಲ್ಲಿ ಇರುವಂತ ಇದು ರಾಶಿಗೆ ಹೋಗುವಂತ ಚಾನ್ಸಸ್ ಇರುವಂತ ಅಡಿಕೆನೆ ಜಾಸ್ತಿ ಇರೋದು. ಈ ತರ ರಿಸಲ್ಟ್ ಈಗ ನಿಮ್ ಕಣ್ ಮುಂದೆನೆ ನಿಮ್ದೇ ಅಡಿಕೆಯಲ್ಲಿ ಈ ತರ ರಿಸಲ್ಟ್ ಬಂದಿದೆ ಸರ್ ಇದು.
ಈಗ ನಮ್ಮಲ್ಲಿ ತುಂಬಾ ಏನು ಇರೋದು ಅಂತ ಹೇಳಿದ್ರೆ ಅಡಿಕೆ ಒಡಿಬಾರ್ದು, ಅಂದ್ರೆ ಅಡಿಕೆ ಸುಲಿಯುವಾಗ ಸ್ವಲ್ಪ ಒಡೆದು ಹೋಗುತ್ತೆ ಅಂತೆಲ್ಲ ಸುಮಾರು ಜನ ಮಾತಾಡೋದನ್ನ ನಾನು ಕೇಳ್ಪಟ್ಟಿದ್ದೆ.
ಹ್ಮ್ ಹ್ಮ್ ಹೌದೌದು ಹೌದು
ಸೊ ನಿಮ್ಮ ಒಂದು ಟೆಕ್ನಾಲಜಿ ಅಥವಾ ನಿಮ್ಮ ಒಂದು ಮೆಷಿನರಿಯಿಂದ ಅದು ಹೆಂಗಿರುತ್ತೆ ಅಂದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿರುತ್ತಾ ಅಥವಾ ತುಂಬಾ ಉತ್ತಮ ಗುಣಮಟ್ಟದ ಅಡಿಕೆಯನ್ನ ಇದು ಸುಲಿದು ಕೊಡುತ್ತಾ ಹೇಗೆ ಅಂತ?
ಸರ್, ಚೆನ್ನಾಗೇ ಬರುತ್ತೆ ರಿಸಲ್ಟ್.
ಹಾಂ ಓಕೆ
ಏನಂದ್ರೆ ರಿಜೆಕ್ಷನ್ ಬಂದ್ರೂನು ಅಡಿಕೆ ಕಚ್ ಬೀಳಲ್ಲ, ಅಡಿಕೆ ಪುಡಿ ಆಗಲ್ಲ.
ಹಾಂ ಓಕೆ ಓಕೆ
ರಿಜೆಕ್ಷನ್ ಬಂದಿದ್ದನ್ ಬೇಕಾದ್ರೆ ಮತ್ತೆ ಮಿಷನ್ನಿಗಾದ್ರೂ ಹಾಕೊಬೋದು, ಇಲ್ಲ ಅಂದ್ರೆ ಗೊರುಬ್ಲು ಮಿಷನ್ನಿಗೆ ಬೇಕಾದ್ರೂ ಹಾಕೊಬೋದು.
ಹಾಂ ಹಾಂ ಓಕೆ ಓಕೆ
ಅದೆಲ್ಲ ಬ್ಲೇಡ್ ಸೆಟ್ಟಿಂಗ್, ನಮ್ದೇನ್ ಬ್ಲೇಡ್ ಅನ್ನ ಏನ್ ಸೆಟ್ ಮಾಡೋದಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹಾಂ ಹಾಂ ಓಕೆ
ಕೆಲವು ಕಮರ್ಷಿಯಲಿ ಮಾತಾಡುವಾಗ ಏನಾಗುತ್ತೆ ಅಂದ್ರೆ ನಮಗ್ ಸ್ವಲ್ಪ ಪುಡಿ ಆದ್ರೂ ಪರವಾಗಿಲ್ಲ, ರಿಜೆಕ್ಷನ್ ಬರ್ಬಾರ್ದು, ಒಂದೇ ಸಲ ಆಗ್ಲಿ, ಅದಕ್ಕೂ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಡ್ಬೋದು.
ಓಕೆ
ರಿಜೆಕ್ಷನ್ ಬಂದ್ರು ಪರವಾಗಿಲ್ಲ, ಮತ್ ಹಾಕೊಬೋದು.
ಹಾಂ ಹಾಂ
ಪುಡಿ ಆಗದೆ ನೀಟಾಗಿ ಕೈ ಸುಲ್ಗೆ ಬಂದಂಗ್ ಬರ್ಬೇಕು ಅಂದ್ರೆ ಆ ತರನು ಮಾಡ್ಕೊಡ್ಬೋದು ನಮ್ ಮಿಷನ್ ಅಲ್ಲಿ.
ಓಕೆ ಓಕೆ ಓಕೆ
ನಾನು ಆಗ್ಲೇ ಆಯಿಲ್ ಗೇರ್ ಬಾಕ್ಸ್ ಬಗ್ಗೆ ಹೇಳ್ದೆ ಸರ್. ನಮ್ಗೆ ಈ ತರ ಗೇರು ಎಲ್ಲಾ ಕಂಪ್ನಿಗಳಲ್ಲಿ ಈಗ ಆಲ್ಮೋಸ್ಟ್ ಕೆಲವೊಂದು ಕಂಪ್ನಿಗಳಲ್ಲಿ ಈ ತರ ಗೇರ್ ಸಿಸ್ಟಮ್ ಇದೆ.
ಹಾಂ ಹೌದು ಹೌದು ಹ್ಞೂ
ನಮ್ದು ಯಾಕೆ ವಿಶೇಷ ಅಂತ ಹೇಳಿದ್ರೆ, ಈ ಗೇರ್ನ ಈಗ ಇದು ಬಾಕ್ಸ್ ಏನಿದೆ ಇದನ್ನ ಕಂಪ್ಲೀಟ್ ಕ್ಲೋಸ್ ಮಾಡ್ಬಿಟ್ಟು ನಮ್ ಕೆಳಗಡೆ ಇರುವಂತಹ ಮೈನ್ ಗೇರ್ಗಳಿಗೆಲ್ಲ ಆಯಿಲ್ ಬರೋ ಅಷ್ಟು ಆಯಿಲ್ ನ ಫಿಲ್ ಮಾಡಿ ಬಿಟ್ಬಿಡ್ತೀವಿ.
ಓಕೆ ಓಕೆ ಓಕೆ
ಅವಾಗ ರನ್ ಆಗುವಾಗ ರನ್ ಆಗುವಾಗ ಇದು ಡ್ರೈ ಆದ್ರೆ, ಹೌದೌದು, ಈಗ ಬೈಕಲ್ಲಿ ಹೆಂಗೆ ನಾವು ಹ್ಮ್ ಬೈಕಲ್ಲಿ ಇಷ್ಟು ಕಿಲೋಮೀಟರ್ ಹೊಡೆದ್ರೆ ಹೆಂಗೆ ಆಯಿಲ್ ಚೇಂಜ್ ಮಾಡ್ತೀವಲ್ಲ, ಇದ್ರಲ್ಲಿ ಹೆಂಗೆ ಒಂದ್ ಸೀಸನ್ ಆದ್ಮೇಲೆ ಫುಲ್ ಆಯಿಲ್ ಇಲ್ಲಿ ವಾಲ್ವ್ ಇದೆ, ಇದನ್ನ ಓಪನ್ ಮಾಡ್ಕೊಂಡು ಆ ಆಯಿಲ್ ತೆಗ್ದ್ಬಿಟ್ಟು ಹೊಸ ಆಯಿಲ್ ಫಿಲ್ ಮಾಡಿ ಇದ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ರನ್ ಆಗ್ತಾ ಹೋಗುತ್ತೆ, ಯಾವ್ದೇ ರೀತಿ ಸಮಸ್ಯೆಗಳು ಏನ್ ಬರಲ್ಲ.
ಏನು ಹಾಳಾಗಲ್ಲ. ಡ್ರೈ ಆದ್ರೆ ಹಾಳಾಗುತ್ತೆ. ಕರೆಕ್ಟ್ ಕರೆಕ್ಟ್. ವಾವ್ ವಾವ್. ಹಾಂ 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 ಓಕೆ ಓಕೆ.
ಅದೇ ಇದು ಹಿಂಗೆ ರನ್ ಆಗ್ತಿದ್ರೆ ಇಲ್ಲಿಗೆ ದಿನಾಲು ಆಯಿಲ್ ಹಾಕ್ಬೇಕಿರತ್ತೆ.
ಹ್ಞೂ ಹಾಂ ಓಕೆ ಓಕೆ.
ಒಂದು ಒಂದ್ ಎರಡ್ ದಿನ ಮರ್ತ್ವಿ, ಮೂರ್ ದಿನ ಮರ್ತ್ವಿ ಅಂದ್ರೆ Full ಗೇರೆ ಕಂಪ್ಲೀಟ್ ಹಾಳಾಗತ್ತೆ.
ಮೇಂಟೆನೆನ್ಸ್ ಮರ್ತರೂ ಕೂಡ ಹಾಳಾಗೋ chance. Yes yes
ಅದಕ್ಕೇನೆ ಜಾಸ್ತಿ ವ್ಯಾಲ್ಯೂ ಮಿಷನ್ ಅಲ್ಲಿ ಗೇರ್ಗೆನೆ ಜಾಸ್ತಿ ವ್ಯಾಲ್ಯೂ ಇರತ್ತೆ, ಆ ತರ ಇದಾಗತ್ತೆ.
correct correct correct. Yes, hundred percent. ನನಗೆ ಅಂತೂ ತುಂಬ ಖುಷಿ ಆಯಿತು. ಸೊ ಇವತ್ತಿನ ಒಂದು ವಿಡಿಯೋ ನಮ್ಮ ಅನೇಕ ಅಡಿಕೆ ಬೆಳೆಗಾರ ರೈತರಿಗೆ ತುಂಬ ಸಹಾಯ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಸರ್, ಹಿಂದ್ಗಡೆ ಒಂದು ಬ್ಲೇಡ್ ಇದೆ, ಅದು ಸಿಪ್ಪೆ ಹೋಗೋಕ ಏನದು?
ಹಾ ಹೌದು ಸರ್.
ಹಾಂ ಹಾಂ
ಈಗೇನ್ ಆ ಕಡೆ ಬಿದ್ದು ಸುಲ್ದಿದಂತ ಅಡಿಕೆ ಆ ಕಡೆಗ್ ಬಿದ್ರೆ ಸಿಪ್ಪೆ ಈ ಹಚ್ಪಿನ್ ಅಂತ ಕರಿತೀವಿ ಇದು.
ಓಕೆ ಓಕೆ.
ಮತ್ತೆ ಇಲ್ಲೊಂದು ಬ್ರಷ್ ಬರತ್ತೆ ಸರ್, ರೊಟೇಟ್ ಆಗಿ ಸಿಪ್ಪೆ ಇಲ್ಲಿ ಬೀಳತ್ತೆ.
ಹಾಂ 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 ಓಕೆ
ಮುಂಚೆ ಮಿಷನ್ ಹೇಗ್ ಬರ್ತಿತ್ತು ಅಂದ್ರೆ ಸಿಪ್ಪೆಗಳೆಲ್ಲ ಹಿಂಗ್ ಹೊರಗ್ ಬಂದ್ಬಿಡ್ತಾ ಇತ್ತು.
ಓಕೆ ಓಕೆ ಹಾಂ
ಈಗ ಸುಲಿತು ಸಿಪ್ಪೆ ಹೊರಗ್ ಬಿತ್ತು, ಅದನ್ನ ಆಮೇಲೆ ಇಬ್ರು ಲೇಬರ್ಸ್ ಮತ್ತೆ ಗುಡ್ಸಿ ತಗೊಂಡೋಗಿ ಹಾಕುವಂತ ಪ್ರೊಸೆಸ್.
ಹಾಂ ಹಾಂ ಓಕೆ.
ಇವಾಗ ಏನಂತಂದ್ರೆ ಇದು ಕ್ಲೋಸ್ ಬರತ್ತೆ ಸರ್, ಇಲ್ಲಿಗೆ ಸಿಪ್ಪೆ ಬೀಳತ್ತೆ.
ಕ್ಲೋಸ್ ಬರುತ್ತೆ. ಹಾಂ ಹ್ಞೂ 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 ಓಕೆ.
ಈ ಕನ್ವೇರ್ ಮೂಲಕ ಈ ಸ್ಕ್ರೂ ರೊಟೇಟ್ ಆಗ್ತಾ ಹೋದಂಗೆ ಸಿಪ್ಪೆ ಹೊರಗ್ ಬಂದ್ಬಿಡತ್ತೆ.
ಹಾಂ ಹಾಂ ಓಕೆ ಓಕೆ
ಇಲ್ಲಿ ಬುಟ್ಟಿ ಇಟ್ಟು ಕ್ಲೀನ್ ಮಾಡ್ಕೊಂಡ್ರು ಆಯ್ತು, ಇಲ್ಲ ಅಂದ್ರೆ ನಮ್ದು ಸಿಪ್ಪೆ ಕನ್ವೇಯರ್ ಬರತ್ತೆ.
ಹಾಂ ಓಕೆ.
ಆ ಕನ್ವೇಯರ್ ಫಿಕ್ಸ್ ಮಾಡಿದ್ರೆ ಸೀದಾ ಟ್ರೈಲರಿಗೆ ಹೋಗುತ್ತೆ ಟ್ರ್ಯಾಕ್ಟರ್.
ಓಹೋ, ಡೈರೆಕ್ಟ್ ಅಲ್ಲಿಗೆ ಹೋಗುತ್ತೆ.
ಹೌದೌದು, ಇಲ್ಲಿ ಮುಂದ್ಗಡೆ ತಂದು ಹಾಕಿರುವಂತ ಟ್ರ್ಯಾಕ್ಟರ್, ಕಾಯಿ ಹಾಕಿರುವಂತ ಟ್ರ್ಯಾಕ್ಟರ್ ತಂದು ಇಲ್ಲಿ ನಿಲ್ಸ್ಕೊಂಡ್ರೆ ಸಿಪ್ಪೆ ಹೋಗುತ್ತೆ, ಅಲ್ಲಿ ಎಲ್ಲಿಗ್ ಬೇಕೋ ಅಲ್ಲಿಗೆ ನಾವು ಡಂಪ್ ಮಾಡ್ಕೊಬೋದು.
ಓಕೆ. ಆಟೋ ಆರಾಮಾಗಿ ಅದನ್ನ ಅನ್ಲೋಡ್ ಕೂಡ ಎಲ್ಲಿ ಬೇಕಾದರೂ ಮಾಡ್ಬೋದು.
ಹೌದೌದು, ಮ್ಯಾನ್ ಪವರ್ ತುಂಬಾ ಕಡಿಮೆ ಯೂಸ್ ಆಗುವಂತದ್ದು ಇದಾಗುತ್ತೆ ಸರ್.
ಕಡಿಮೆ ಸಾಕಾಗುತ್ತೆ. ಎಸ್ ಎಸ್ ಹಾಂ ಹಾಂ
ಹಾಕಕ್ ಒಬ್ರು ಬೇಕಾಗತ್ತೆ, ಮೈಂಟೆನ್ಸಿಗೆ ಒಬ್ರು ಅವರೇ ಬಂದ್ ನಿಂತ್ಕೊಂಡ್ರೆ ಅಷ್ಟೇ ಸಾಕಾಗತ್ತೆ
ಓಕೆ ಓಕೆ. ಸರ್, ಈಗ ಇಂಜಿನ್ಗಳು ಹೆಂಗಿರುತ್ತೆ? ಯಾಕಂದ್ರೆ ಕರೆಂಟ್ಗಳು ತುಂಬ ಬೇಕಾಗುತ್ತಾ ಹೆಂಗೆ ಅಂತ?
ಸರ್. ನಮ್ದು ಈಗೇನಂತಂದ್ರೆ ವಿತ್ ವೀಲ್ ಟ್ರಾಲಿ.
ಹಾಂ ಹಾಂ
ಈಗೇನಂದ್ರೆ ಇದು ಈಗ ಈ ಮಿಷನ್ ತಗೊಂಡೋದ್ರೆ ನಾವು ಮನೇಲಿ ಇಟ್ಟು ಹೊಡಿಬೋದು.
ಹಾಂ ಹಾಂ ಹಾಂ
ಅದೇ ಇದಕ್ಕೆ ನಮ್ಗೆ ಈಗ ಹೆಂಗೆ ಟ್ರ್ಯಾಕ್ಟರ್ ಟ್ರೈಲರ್ ಬರುತ್ತಲ್ಲ, ಆ ಕಡೆ ಈ ಕಡೆ ಎರಡು ವೀಲ್ ಮಾಡಿ ಅದನ್ನೇ ತಗೊಂಡ್ ಹೋದ್ರೆ ಅದ್ರಲ್ಲಿ ಪೆಟ್ರೋಲ್ ಇಂಜಿನ್ ಹಾಕೊಂಡು ಕರೆಂಟ್ ಇಲ್ದೇನು ಕೂಡ ಪೆಟ್ರೋಲ್ ಇಂಜಿನ್ ಅಲ್ಲೂ ಯೂಸ್ ಮಾಡುವಂತ ಮಿಷನ್.
ಓಕೆ. ಹಾಂ ಅದರಲ್ಲೂ ಮಾಡ್ಬೋದಾ?
ಹೌದು ಹೌದು ಸರ್, ಮಾಡ್ಬೋದು.
ಓಹೋ ಹೋ, ಸೂಪರ್.
ನಿಮ್ ತೋಟಕ್ಕೆ ತಗೊಂಡ್ ಹೋಗಿ ನಿಮ್ ಟ್ರ್ಯಾಕ್ಟರ್ ಇಂಜಿನ್ ನ ಜಾಯಿನ್ ಮಾಡ್ಕೊಂಡು ತಗೊಂಡ್ ತೋಟಕ್ಕೆ ತಗೊಂಡೋಗಿ ಪೆಟ್ರೋಲ್ ಇಂಜಿನ್ ಮೂಲಕ ಅಲ್ಲೇ ಹೊಡೆದು ಅಡ್ಕೆನ ಮನೆಗ್ ತಗೊಂಡ್ ಬರ್ಬೋದು.
ಹಾಂ ಹಾಂ
ಅಲ್ಲೇ ಬೇಯಿಸಿ ನೀವು ಏನ್ ಬೇಕಾದ್ರೂ ಆ ತರ ಪ್ರೊಸೆಸ್ ಮಾಡುವಂತ ಇದನ್ನು ಕೂಡ ಇದೆ.
ಸೂಪರ್. ಹಾಂ
ಇದು ಬಂದ್ಬಿಟ್ಟು ಸರ್ ಮೋಟ್ರುಗಳನ್ನು ಯೂಸ್ ಮಾಡ್ತೀವಿ, two H P, three H P, ಕನ್ವೇಯರ್ಗಳಿಗಾದ್ರೆ one H P ಆ ತರ ಯೂಸ್ ಮಾಡಿದೀವಿ.
ಹಾಂ okay okay okay. ಹಾಂ ಹಾಂ ಓಕೆ ಓಕೆ.
ನಮ್ದು ಇದು ಬಂದು ಡಬಲ್ ಸ್ಕ್ರೂ ಅಂತ ಹೇಳಿ ಸರ್. ಈಗ ಮುಂಚೆ ಏನಾಗ್ತಾ ಇತ್ತು ಅಂತಂದ್ರೆ ಮಿಷನ್ ಕೆಳಗಡೆನೆ ವೈಬ್ರೇಟರ್ಗಳು ಬರ್ತಾ ಇತ್ತು.
ಹಾಂ ಹಾಂ ಹೌದು.
ಇದೀಗ ನಮ್ದು ನಾರ್ಮಲ್ ವೈಬ್ರೇಟರ್, ಮಿಷನ್ ಕೆಳಗಡೆನೆ ಈ ವೈಬ್ರೇಟರ್ ಬಂದಿದೆ, ಹಿಂದ್ಗಡೆ ಸಿಪ್ಪೆದ್ ಬಂದಿದೆ.
ಓಕೆ. ಹಾಂ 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 ಓಕೆ ಓಕೆ.
ಡಬಲ್ ಸ್ಕ್ರೂ ಅಂತ ಹೇಳಿದ್ರೆ ಸಿಪ್ಪೆ ಹೆಂಗೆ ಒಂದ್ ಸ್ಕ್ರೂಲ್ ಬರತ್ತೆ, ಅದೇ ರೀತಿ ಸುಲ್ದಿದ್ ಎಲ್ಲದನ್ನು ಇನ್ನೊಂದ್ ಸ್ಕ್ರೂಲ್ ಹೋಗಿ ಹೊರಗಡೆ ಬೀಳತ್ತೆ, ಆ ಹೊರಗಡೆ ವೈಬ್ರೇಟರ್ ಬರತ್ತೆ.
ಹಾಂ ಓಕೆ. ಹಾಂ ಹಾಂ ಓಕೆ ಓಕೆ. ಹಾಂ
ಅವಾಗ ನಮ್ಗೆ ಫುಲ್ ಅಡಿಕೆ ಸ್ವಲ್ಪ ಕ್ಲೀನ್ ಆಗಿ ಬರತ್ತೆ.
ಹಾಂ ಹಾಂ ಹಾಂ
ಮತ್ತೆ ಇಲ್ಲಿ ಸಿಗಾಕೊಂಡ್ರೆ ಕ್ಲೀನ್ ಮಾಡ್ಕೊಳೋದೆಲ್ಲ ಕಷ್ಟ.
ಹಾಂ,
ವೈಬ್ರೇಟರ್ ಹೊರಗಡೆ ಇರೋದ್ರಿಂದ ಆರಾಮಾಗಿ ಕ್ಲೀನ್ ಮಾಡ್ಕೊಳ್ಬೋದು ನೀವು.
ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು.
ಹೌದು,
ಎಸ್, ಖಂಡಿತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಅಡಿಕೆ ಸುಲಿಯುವ ಯಂತ್ರದ ಬಗ್ಗೆ ಒಂದು ಡೀಟೇಲ್ ಮಾಹಿತಿಯನ್ನು ಕೊಡುವ ಪ್ರಯತ್ನವನ್ನು ಮಾಡಿದ್ದೀವಿ. ನಾವು ಇವತ್ತು ಚನ್ನಗಿರಿಗೆ ಬಂದು ಎಸ್ ಎಸ್ ಬಿ ಅವರ ಒಂದು ಕಚೇರಿ ಒಳಗಡೆನೆ ನಿಂತುಕೊಂಡು ಅವರ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟನ್ನೇ ನಿಮ್ಗೆ ತೋರಿಸ್ತಾ ಇದ್ದೀವಿ. ಇನ್ನೂ ಹೆಚ್ಚಿನವರಿಗೆ ಡೌಟ್ಸ್ ಇರ್ಬೋದು, ಕೆಲವೊಂದು ಪ್ರಶ್ನೆಗಳಿರ್ಬೋದು. ನಾನು ಅದನ್ನು ಇಲ್ಲಿ ಡಿಸ್ಕ್ಲೋಸ್ ಮಾಡೋಕೆ ಇಷ್ಟಪಡಲ್ಲ. ನೇರವಾಗಿ ನಿಮ್ಮ ಮೊಬೈಲ್ ನಂಬರನ್ನೇ ಕೊಟ್ಟಿರ್ತೀನಿ, ಅವರೇ ನಿಮ್ಮ ಜೊತೆಗೆ ಮಾತಾಡ್ತಾರೆ.
ಆಯ್ತು.
ಸೊ ಯಾರಿಗಾದರೂ ಈ ಥರ ಮಿಷನ್ಗಳು ಬೇಕು ಅಂತಿದ್ರೆ ಇವರನ್ನೇ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಆಲ್ಮೋಸ್ಟ್ ಆಲ್ ಈ ಸುತ್ತ ಸರೌಂಡಿಂಗಲ್ಲಿ ಸುಮಾರು ಮಿಷಿನ್ಗಳು ಇವರಿಂದ ಅನೇಕ ಮನೆಯ ರೈತರಲ್ಲಿ ಇದೆ ಅನ್ನೋದು ಗೊತ್ತಾಯಿತು. ಹಾಗಾಗಿ ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋವನ್ನು ಮಾಡಿದ್ದೀವಿ. ಇನ್ನೂ ಹೆಚ್ಚಿನ ಮಾಹಿತಿಗೆ ನಿಮ್ಮನ್ನೇ ನೇರವಾಗಿ ಸಂಪರ್ಕ ಮಾಡ್ತಾರೆ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಇಷ್ಟು ಮಾಹಿತಿಯನ್ನು ಕೊಟ್ಟಿದ್ರಿ. ಸೊ ನಾಳೆಯ ಒಂದು ವಿಡಿಯೋದಲ್ಲಿ ನಾನು ಇವರದ್ದೇ ಇನ್ನೊಂದು ಪಾರ್ಟ್ ಇದೆ, ಅದು ಏನು ಸರ್? ಅದು ರೂಫಿಂಗ್ ಇದೆ ಅಲ್ವಾ?
ರೂಫಿಂಗ್ ಶೀಟ್.
ಸೊ ಆ ರೂಫಿಂಗ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ heggadde Studio.